ಸ್ನೇಹಿತರೆ ನಮಸ್ಕಾರ. ತಮಿಳುನಾಡಿನ ರಾಜಕೀಯ ವಿಚಿತ್ರವಾದಂಥ ರಾಜಕೀಯ. ಬಣ್ಣದ ಲೋಕಕ್ಕೂ ಮತ್ತು ಇಲ್ಲಿನ ರಾಜಕೀಯಕ್ಕೂ ವಿಶೇಷವಾದಂಥ ನಂಟು. ಹಾಗೇನೆ ಈ ಬಣ್ಣದ ಲೋಕದವರು ರಾಜಕೀಯಕ್ಕೆ ಬಂದರೆ ಜನರು ಹುಚ್ಚರಂತೆ ಬರೋದು ಕೂಡ ಕಾಮನು. ಅದೇ ರೀತಿ thalapathy vijay ಅವರ ರ್ಯಾಲಿಯಲ್ಲಿ ನಡೆದಂತಹ ಕಾಲ್ತುಳಿತದಲ್ಲಿ ಈಗ ತಮಿಳುನಾಡಿನ 39 ಜನ ಅಸುನಿಯಾಗಿದ್ದಾರೆ. ಕರೂರಿನಲ್ಲಿ ಉಂಟಾದಂತಹ ಕಾಲ್ತುಳಿತದಲ್ಲಿ 6 ಮಕ್ಕಳು ಸೇರಿದಂತೆ ಈವರೆಗೆ 39 ಜನ ಜೀವವನ್ನು ಬಿಟ್ಟಿದ್ದಾರೆ. ಘಟನೆಯಲ್ಲಿ ಗಾಯಗೊಂಡವರ ಸಂಖ್ಯೆಗೆ ಲೆಕ್ಕನೇ ಇಲ್ಲ ಅನ್ನೋ ರೀತಿಯಾಗಿದೆ. ಸಾಕಷ್ಟು ಜನ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. thalapathy vijay ಅವರನ್ನ ನೋಡೋದಕ್ಕೆ ಬೆಳಗ್ಗೆಯಿಂದನೂ ಕೂಡ ಕಾದು ಕುಳಿತಂತಹ ಜನರು 7:15ಗೆ ಇದೇ thalapathy vijay ಬಂದಂಥ ಸಂದರ್ಭದಲ್ಲಿ ಒಮ್ಮೆಲೆ ಕಿರುಚಾಡಿ ಕೂಗಾಡಿದ್ರು. ಮತ್ತೊಂದು ಕಡೆ ಸುಸ್ತಾಗಿದ್ರು. ನೀರು ಕೂಡ ಇಲ್ಲದೆ ಒಂದು ರೀತಿಯಲ್ಲಿ ನಿತ್ರಾಣರಾಗಿದ್ರು. ಒಟ್ಟಿನಲ್ಲಿ ಅಕ್ಷರಶಃ ನಲುಗಿ ಹೋಗಿದ್ದಂತಹ ಇವರೆಲ್ಲರೂ ಕೂಡ thalapathy vijay ಅವರನ್ನ ನೋಡಿದ ತಕ್ಷಣ ಒಮ್ಮೆಲೆ ನೂಕುನುಗ್ಗಲು ಉಂಟಾಗಿತ್ತು. ಭಾಷಣವನ್ನು ಕೂಡ ಮಾಡಿದ್ರು. ಸುಮಾರು ಒಂದು 8, 8:30ವರೆಗೆ ಭಾಷಣವನ್ನು ಮಾಡಿ ಬಳಿಕ thalapathy vijay ಅವರ ಮನೆಯನ್ನು ಸೇರ್ಕೊಂಡ್ರು. ಆದರೆ ಇಲ್ಲಿ ಅನೇಕ ಜನರು ಮಸಣವನ್ನು ಸೇರಿದ್ರು. ಅದಕ್ಕೆ ಕಾರಣನೂ ಕೂಡ ಇದೆ. ಸಾಕಷ್ಟು ತಪ್ಪುಗಳು ಅಲ್ಲಾಗಿದ್ದಾವೆ. ಆ ತಪ್ಪುಗಳೇನು, ಇದರ ಹೊಣೆಯನ್ನು ಹೊರಬೇಕಾದವ್ರು ಯಾರು, ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತಮಿಳುನಾಡಿನ ರಾಜಕೀಯದಲ್ಲಿ ಕಂಡು ಕೇಳರಿಯದ ಒಂದು ಘಟನೆ ನಡೆದು ಹೋಗಿದೆ. ಕಾಲಿವುಡ್ನ ನಟ ತಮಿಳಿಗ ವಿಟ್ರಿ ಕಾಳಗಂ ಪಕ್ಷದ ಮುಖ್ಯಸ್ಥ thalapathy vijay ಅವರ ರ್ಯಾಲಿಯಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಶನಿವಾರ ಸೆಪ್ಟೆಂಬರ್ 27ನೇ ತಾರೀಕು ಕರೂರಿನಲ್ಲಿ ನಡೆದಂತಹ ಘಟನೆಯಲ್ಲಿ ಹಲವಾರು ಜನ ಜೀವವನ್ನು ಬಿಟ್ಟಿದ್ದಾರೆ. ಈ ಭೀಕರ ದುರಂತದಲ್ಲಿ ಜೀವವನ್ನು ಬಿಟ್ಟವರ ಸಂಖ್ಯೆ 39 ದಾಟ್ತಾ ಇದೆ. ಸಾಕಷ್ಟು ಜನ ಗಾಯಗೊಂಡಿದ್ದಾರೆ. ಒಂದಷ್ಟು ಜನ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ರಾಜಕೀಯ ರ್ಯಾಲಿ ಈ ರೀತಿ ಒಂದು ದುರಂತವಾದಂತಹ ಅಂತ್ಯವನ್ನು ಕಾಣುವಂತೆ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಯಾರಿಗೂ ಕೂಡ ಚಿಕ್ಕ ಕಲ್ಪನೆಯೂ ಕೂಡ ಇಲ್ಲ ಅನ್ನೋದು ಕೂಡ ಸತ್ಯ. thalapathy vijay ಅವರಿಗೆ ಅಪಾರವಾದಂತಹ ಅಭಿಮಾನಿಗಳು, ಜನಪ್ರಿಯತೆ ತಮಿಳುನಾಡಿನಲ್ಲಿದೆ. ಎಲ್ಲಿಯೇ ಹೋದರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಜನರು ಜಮಾಯಿಸ್ತಾರೆ. ಈ ಹಿಂದೆಯೂ ಕೂಡ ಹೀಗೆ ಆಗಿತ್ತು. ಎಲ್ಲೆಲ್ಲಿ ವಿಜಯ್ ಹೋಗ್ತಾರೋ ಅಲ್ಲೆಲ್ಲ ಇದೇ ರೀತಿ ಜನರ ಜಾತ್ರೆ ಸೇರ್ತಾ ಇತ್ತು. ಜನ ಪ್ರವಾಹ ಸಹಜವಾಗಿ ಆಗ್ತಾ ಇತ್ತು. ಇದರ ಬಗ್ಗೆ ಅರಿವಿರಬೇಕಾದಂತಹ ರಾಜಕೀಯದ ಮುಖಂಡರು, ಇವರ ಪಕ್ಷದ ನೇತಾರರು ಎಲ್ಲೆಲ್ಲಿ ಎಡವಟ್ಟು ಮಾಡೋದಕ್ಕೆ ಸಾಧ್ಯವನೋ ಅಲ್ಲೆಲ್ಲ ಎಡವಟ್ಟನ್ನು ಮಾಡಿದರು. ರಾಜಕೀಯ ಎಂಟ್ರಿಯನ್ನ ಕೊಟ್ಟಿರುವಂತಹ ತಮಿಳಿಗ ಈ ವಿಜಯ್ ವಿಟ್ರಿ ಕಾಳಗಂ ಪಕ್ಷದ ಪ್ರಚಾರಕ್ಕೆ ಹೆಚ್ಚು ಗಮನವನ್ನು ಕೊಡ್ತಿದ್ದಾರೆ. ಪರಿಣಾಮ ಕರೂರು ಜಿಲ್ಲೆಯಲ್ಲಿ ದೊಡ್ಡ ರ್ಯಾಲಿಯನ್ನ ನಡೆಸ್ತಾರೆ. ಜನರನ್ನ ನಿಯಂತ್ರಿಸೋದಕ್ಕೂ ಕೂಡ ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಜನರು ಬಂದು ಅಲ್ಲಿ ಸೇರ್ತಾರೆ. ಪರಿಣಾಮ ಅಲ್ಲಿ ಕಾಲ್ತುಳಿತ ಆಗ್ತದೆ. ಸುಮಾರು ಒಂದು 60,000ಕ್ಕೂ ಹೆಚ್ಚು ಜನ, ಹೆಚ್ಚು ಕಡಿಮೆ 1 ಲಕ್ಷನೇ ಅಂತಾರೆ ಕೆಲವರು 60,000ಕ್ಕೂ ಹೆಚ್ಚು ಜನ ಅಲ್ಲಿ ಜನ ಸೇರಿರ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಅಲ್ಲಿ ಪರ್ಮಿಷನ್ ಇದ್ದಿದ್ದು ಅಥವಾ ಅಲ್ಲಿ ಸೇರಬಹುದಾದಂಥ ಲೆಕ್ಕಾಚಾರ ಇದ್ದಿದ್ದು ಕೇವಲ 10,000 ಜನ. ಅವಕಾಶ ಇದ್ದಿದ್ದು ಕೂಡ 10,000 ಜನರಿಗೆ, ಆದರೆ ಸೇರಿದ್ದು 60,000ಕ್ಕೂ ಹೆಚ್ಚು ಜನ. ಇದೇ ಈ ಘಟನೆಗೆ ಪ್ರಮುಖವಾದಂಥ ಕಾರಣ. ಇನ್ನು ಬೆಳಗ್ಗೆಯಿಂದನೂ ಕೂಡ ಇವರೆಲ್ಲರೂ ಕೂಡ ಪಾಪ ಕಾದು ಕೂತಿದ್ರು. 11, 11:30ಯಿಂದ ವಿಜಯ್ ಬರ್ತಾರೆ, ವಿಜಯ್ ಬರ್ತಾರೆ ಅಂತ ಹೇಳ್ಬಿಟ್ಟು ಇದೇ ಜಾಗದಲ್ಲಿ ಕಾದು ಕುಳಿತಿದ್ರು. ಆರಂಭದಲ್ಲೇ ನಿಲ್ಲಬೇಕು ಅಂದರೆ ವಿಜಯ್ ಅವರನ್ನ ಹತ್ತಿರದಿಂದ ನೋಡಬೇಕು, ಭೇಟಿ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇವರೆಲ್ಲರೂ ಕೂಡ ಮನೆ ಮಠವನ್ನು ಬಿಟ್ಟು ಇಲ್ಲಿಗೆ ಬಂದು ನಿಂತಿದ್ರು. ಬೆಳಗ್ಗೆಯಿಂದನೂ ಕೂಡ ನಿಂತಂಥ ಕಾರಣಕ್ಕೋಸ್ಕರ ಸರಿಯಾಗಿ ನೀರು ಕೂಡ ಸಿಗಲಿಲ್ಲ, ಊಟ ಸಾಯಲಿ ನೀರು ಕೂಡ ಸರಿಯಾಗಿ ಸಿಗಲಿಲ್ಲ. ಅದಾದ ಬಳಿಕ ಜನರ ಸಂಖ್ಯೆ ಹೆಚ್ಚಾಗ್ತಾನೆ ಹೋಯಿತು. ಸಂಜೆ ಆಗ್ತಿದ್ದಂತೆ ಇನ್ನಷ್ಟು ಜನರು ಬಂದು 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 ಸೇರೋದಕ್ಕೆ ಶುರು ಮಾಡಿದ್ರು. ಸಾಗರ ಎಲ್ಲಿ ನೋಡಿದ್ರು ಕೂಡ ಬರೀ ತಲೆಗಳೇ ಕಾಣ್ತಾ ಇದ್ವು. ಸಾಗರದ ರೀತಿಯಲ್ಲಿ ಜನರು ಸೇರಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಅದೇ ಸಂದರ್ಭಕ್ಕೆ 7, 7:15 ಸುಮಾರಿಗೆ ಇಲ್ಲಿಗೆ ವಿಜಯ್ ಬರ್ತಾರೆ. 8 ಗಂಟೆವರೆಗೂ ಕೂಡ ವಿಜಯ್ ಅಲ್ಲೇ ಇರ್ತಾರೆ. ಅದಾದ ಬಳಿಕ ಅಲ್ಲಿಂದ ತೆರಳ್ತಾರೆ. ಅಲ್ಲಿಂದ ತೆರಳಿದ ಬಳಿಕ ನೂಕು ನುಗ್ಗಲು ಹೆಚ್ಚಾಗ್ತದೆ. ಅಲ್ಲಿವರೆಗೆ ಸೇರಿದಂಥ ಜನರು ಅದಾದ ಬಳಿಕ ತಾಳ್ಮೆಯನ್ನು ಕಳೆದುಕೊಳ್ತಾರೆ. ಒಂದು ರೀತಿಯಲ್ಲಿ ನಿತ್ರಾಣ ಆಗ್ತಾ ಬಂದಿರ್ತಾರೆ. ಇನ್ಫ್ಯಾಕ್ಟ್ ವಿಜಯ್ ಅವರು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ನೀರು ನೀರು ಅಂತೇಳಿ ಕಿರ್ಚಿದಂಥ ಕಾರಣಕ್ಕೋಸ್ಕರ ವಿಜಯ್ ತಮ್ಮ ಬಳಿ ಇದ್ದಂಥ ನೀರನ್ನೇ ಅವರ ಕಡೆ ಎಸಿತಾರೆ. ಅದಾದ ಬಳಿಕ ಕಾಲ್ತುಳಿತದಲ್ಲಿ ವಿಪರೀತವಾದಂಥ ಸಾವು ನೋವುಗಳು ಸಂಭವಿಸಿ ಬಿಡುತ್ತದೆ. ಯಾರೂ ಕೂಡ ಇಮ್ಯಾಜಿನೇಷನ್ ಕೂಡ ಮಾಡಿರಲಿಲ್ಲ ಇಂಥದ್ದೊಂದು ದುರಂತ ಈಗ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಕೂಡ ಕಾರಣ ಆಗಿದೆ. ಎಲ್ಲರೂ ಕೂಡ ಸಹಜವಾಗಿ ಇಲ್ಲಿ ಒಂದು ಸರ್ಕಾರವಾಗಿ ಮತ್ತು ಈಗ ರಾಜಕೀಯಕ್ಕೆ ಪ್ರವೇಶವನ್ನು ಪಡಿತಿರುವಂತಹ ವಿಜಯವರ ಈ ಒಂದು ಆಯೋಜನೆ ಎಲ್ಲದರ ಸಂಬಂಧನೂ ಕೂಡ ಈಗ ಒಂದಷ್ಟು ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಒಂದಷ್ಟು ಜನ ಮಾಡ್ತಾ ಬಂದಿದ್ದಾರೆ. ಈಗ ಪ್ರಮುಖವಾಗಿ ಈ ದುರಂತಕ್ಕೆ ಕಾರಣವೇನು ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಕಾರ್ಯಕ್ರಮದಲ್ಲಿ ಕೇವಲ 10,000 ಜನರಿಗೆ ಮಾತ್ರ ಸೇರೋದಕ್ಕೆ ಅವಕಾಶ ಇತ್ತು. ನಟ ವಿಜಯ್ ರ್ಯಾಲಿಯಲ್ಲಿ 60,000ಕ್ಕೂ ಹೆಚ್ಚು ಜನ ಸೇರಿದರು. 10,000 ಎಲ್ಲಿ, 60,000 ಎಲ್ಲಿ, ಎಲ್ಲಿ ಅವರನ್ನು ಮ್ಯಾನೇಜ್ ಮಾಡ್ತೀರಾ? ಇನ್ನು ಸೀಮಿತ ಪ್ರದೇಶ, ಕಿರಿದಾಗಿರುವಂತಹ ರಸ್ತೆ, ಈ ಪರಿಣಾಮ ಉಸಿರುಗಟ್ಟಿ ಇಲ್ಲಿ ಜನ ಜೀವವನ್ನು ಬಿಟ್ಟಿದ್ದಾರೆ. ನೋಡಿ, ರಸ್ತೆಯ ಇಕ್ಕೆಲದಲ್ಲೂ ಕೂಡ ಜನ ಇದ್ದಾರೆ. ಏನು ಭಾರಿ ದೊಡ್ಡ ರಸ್ತೆನೂ ಕೂಡ ಅಲ್ಲ, ರಸ್ತೆಯ ಉದ್ದಕ್ಕೂ ಕೂಡ ಜನರಿದ್ದಾರೆ. ಎಲ್ಲಿ ನೋಡಿದ್ರೂ ಬರೀ ತಲೆಗಳೇ ಕಾಣ್ತಿದೆ. ಅದರ ನಡುವೆ ಒಂದಷ್ಟು ವಾಹನಗಳು. ಅಬ್ಬಾ, ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಜನ ಮರಳು, ಜಾತ್ರೆ ಮರಳು. ಆಮೇಲೆ ಕೇವಲ ರಸ್ತೆಯಲ್ಲಿರುವಂಥ ಜನ ಬಿಟ್ಟಾಕಿ ಅಲ್ಲಿ ನೋಡಿ, ಆ ಕಡೆ ಈ ಕಡೆ ಇರುವಂಥ ಬಿಲ್ಡಿಂಗ್ಗಳಾಗಿರ್ಬೋದು, ಪೋಲ್ಗಳಾಗಿರ್ಬೋದು, ಸಿಕ್ಕ ಸಿಕ್ಕ ಏನೆಲ್ಲೆಲ್ಲ ಹತ್ತಕ್ಕೆ ಸಾಧ್ಯನೋ ಅದ್ರ ಮೇಲೆಲ್ಲ ಹತ್ತು ನಿಂತ್ಕೊಂಡು ವಿಜಯ್ ಅವರನ್ನು ನೋಡೋದಿರ್ಬೋದು. ಜನರ ಹುಚ್ಚು ಸಾಹಸ ಒಂದು ರೀತಿಯಲ್ಲಿ ಎಲ್ಲೇ ಮೀರಿತ್ತು ಅಂತಲೂ ಕೂಡ. ಇನ್ನೂ ಈ ಘಟನೆಗೆ ಪ್ರಮುಖವಾದಂಥ ಮತ್ತೊಂದು ಕಾರಣ ಏನು ಅಂತ ಹೇಳಿದ್ರೆ, ಈ ರ್ಯಾಲಿಯನ್ನು ನಡೆಸೋದಕ್ಕೆ ಸಮಯ ನಿಗದಿಯಾಗಿದ್ದು ಹಗಲಲ್ಲಿ, ಬೆಳಗ್ಗೆ ಸುಮಾರು 6 ಗಂಟೆ ತಡವಾಗಿ ರ್ಯಾಲಿಗೆ ವಿಜಯ್ ಆಗಮನಿಸಿದೆ. ಮೇಜರ್ ಆದಂಥ ಮಿಸ್ಟೇಕ್.
ನೋಡಿ, 11-12 ಗಂಟೆ ಅಷ್ಟೊತ್ತಿಗೆ ಬಂದು ಹೋಗ್ಲಿ, 1-2 ಗಂಟೆ ಅಷ್ಟೊತ್ತಿಗೆ ಬಂದು ಹೋಗಿದ್ರೂ ಕೂಡ ಅದೊಂಥರ. 6 ಗಂಟೆಗಳ ಕಾಲ ತಡವಾಗಿ ರ್ಯಾಲಿಗೆ ಆಗಮಿಸಿದಂಥ ವಿಜಯ್ ಇಲ್ಲಿ ಈ ಘಟನೆ ನಡೆಯೋದಕ್ಕೆ ಕಾರಣಕರ್ತರಾದರು. ಇನ್ನೂ ಕೂಡ ಇಂಥದ್ದೊಂದು ದುರಂತ ನಡೆಯೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರಿಗೆ ಆಗ್ಲೇ ಇಲ್ಲ. ಜನದಟ್ಟಣೆ ಹೆಚ್ಚಾಗ್ತಾ ಹೋಯಿತು, ಉಸಿರಾಟದ ಸಮಸ್ಯೆಯು ಕೂಡ ಹೆಚ್ಚಾಯಿತು. ಪರಿಣಾಮ ಮೂರ್ಛೆ ಹೋಗ್ತಾರೆ. ಪುಟ್ಟ ಮಕ್ಕಳು ತಮ್ಮ ಕುಟುಂಬಸ್ಥರಿಂದ ದೂರ ಸರಿತಾರೆ. ಅಂದರೆ ಅಷ್ಟು ಜನ ಇದ್ದಾರೆ, ಎಲ್ಲಂತೇಳಿ ಮ್ಯಾನೇಜ್ ಮಾಡ್ತೀರಾ? ಸೂಕ್ತ ವ್ಯವಸ್ಥೆ ಇಲ್ಲದಂಥ ಕಾರಣ ಕಾಲ್ತುಳಿತ ಸಂಭವಿಸ್ತದೆ. 39 ಜನ ಜೀವವನ್ನು ಬಿಡ್ತಾರೆ. ಈ ದುರಂತಕ್ಕೆ ಆಯೋಜಕರೇ ಕಾರಣ. ವಿಜಯ್ ಬಂಧನನೂ ಕೂಡ ಆಗಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಆಗ್ರಹಗಳು ಕೂಡ ಕೇಳಿ ಬರ್ತಿದೆ. ಜೊತೆಗೆ ಕರೆಂಟ್ ಕೂಡ ಸಡನ್ ಆಗಿ ಆಫ್ ಆಗಿತ್ತು. ಇಲ್ಲ, ಕರೆಂಟ್ ಆಫ್ ಮಾಡಿದ್ದು ತಪ್ಪು ಅಂತೇಳಿ ಹೇಳೋಕ್ಕಾಗಲ್ಲ. ಕರೆಂಟ್ ಇದ್ದಿದ್ದರೆ ಇನ್ನೇನೋ ದುರಂತ ನಡೆಯುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರ ಕರೆಂಟ್ ತೆಗೆದಿರಬಹುದು. ತೆಗೆದಿದ್ದು ಒಂದು ಲೆಕ್ಕದಲ್ಲಿ ಒಳ್ಳೇದಾಯಿತು, ಮತ್ತೊಂದು ಲೆಕ್ಕದಲ್ಲಿ ಸಮಸ್ಯೆ ಆಯಿತು. ಯಾಕಂತ ಹೇಳಿದ್ರೆ ಸರಿಯಾಗಿ ಕಾಣಿಸಲ್ಲ ಅಲ್ವಾ, ಏನು ಕತ್ಲೆ, ಮತ್ತೊಂದು ಕಡೆ ಯಾವ ಕಡೆ ಏನಾಗ್ತಿದೆ ಏನಿದೆ ಏನೂ ಕೂಡ ಗೊತ್ತಾಗಲ್ಲ. ಹೀಗಾಗಿಯೂ ಕೂಡ ಸಮಸ್ಯೆ ಹೆಚ್ಚಾಯ್ತೇನೋ. ಬಟ್ ಇಲ್ಲಿ ನೇರವಾಗಿ ವಿಜಯ್ ಅವರನ್ನು ಈ ಒಂದು ಇಡೀ ಪ್ರಕರಣಕ್ಕೆ ಹೊಣೆ ಹಾಕಿಸಿ ಅವರನ್ನು ಅರೆಸ್ಟ್ ಮಾಡಬೇಕು ಅನ್ನುವಂತಹ ಒತ್ತಾಯಗಳು ಕೂಡ ಕೇಳಿ ಬರ್ತಿದ್ದಾವೆ. ಈಗಾಗಲೇ ಈ ಪಕ್ಷದ, ವಿಜಯ್ ಅವರ ಪಕ್ಷದ ಮುಖಂಡರನ್ನ ಅರೆಸ್ಟ್ ಮಾಡುವಂತಹ ಪ್ರಕ್ರಿಯೆಗಳು ನಡೀತಿದ್ದಾವೆ. ಈಗ ಆಯೋಜನೆಗೆ ಪರ್ಮಿಷನ್ ಕೇಳಿದವರು, ಪರ್ಮಿಷನ್ ಹೇಗಿತ್ತು, ಈ ಎಲ್ಲ ಆಯಾಮದಲ್ಲೂ ಕೂಡ ಈಗ ಎಲ್ಲರೂ ಕೂಡ ತನಿಖೆಯನ್ನು ನಡೆಸೋದಕ್ಕೆ ಮುಂದಾಗಿದ್ದಾರೆ. ಕೇಂದ್ರ ಸರ್ಕಾರವು ಕೂಡ ತನಿಖೆ ನಡೆಸುವಂಥ ಚಾನ್ಸಸ್ ಇದೆ. ಯಾಕಂತ ಹೇಳಿದ್ರೆ ಅಮಿತ್ ಶಾ, ನರೇಂದ್ರ ಮೋದಿಯಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಇಂತಹ ಘಟನೆಗಳು ನಡಿಬಾರ್ದಾಗಿತ್ತು, ನಡೆದು ಹೋಗಿದೆ. ಇನ್ನು ಮುಂದೆ ಈ ರೀತಿ ನಡೆದೇ ಇರೋ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸುವಂತಹ ಕ್ರಮವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಒಂದು ಎರಡನೇದು, ನಮ್ಮ ಜನರದು ಕೂಡ ತಪ್ಪಿದೆ ರೀ. ಇವರು ಕೂಡ ಹೋಗೋದಕ್ಕಿಂತ ಮುಂಚೆ ಸಾಕಷ್ಟು ಸಲ ಯೋಚನೆ ಮಾಡಬೇಕಲ್ವಾ, ಯಾವ ರ್ಯಾಲಿ ಯಾವ ರೀತಿ ಇದೆ ಆಯೋಜನೆ ಎಲ್ಲವನ್ನು ಕೂಡ ನೋಡಬೇಕು. ಇಲ್ಲಿ ಅದು ಕೂಡ ತಮಿಳ್ನಾಡಂತಹ ತಮಿಳ್ನಾಡಿನಲ್ಲಿ ಈ ರೀತಿ ಸೆಲೆಬ್ರಿಟೀಸ್ಗಳು ಅಂತ ಹೇಳಿದ್ರೆ ಅಲ್ಲಿ ಮುಗಿ ಬೀಳೋದು ಕಾಮನ್. ಇನ್ನು ವಿಜಯ್ ಕೂಡ ತುಂಬ ಎಚ್ಚರಿಕೆಯಿಂದನೇ ಇದನ್ನು ಹ್ಯಾಂಡಲ್ ಮಾಡಬೇಕಾಗಿತ್ತು. ವಿಜಯ್ಗೆ ಅನುಭವ ಇದೆ, ಬೇರೆ ಬೇರೆ ಕಡೆ ಸೇರುವಂಥ ಜನರಾಶಿಯನ್ನು ನೋಡಿ ಅನುಭವ ಇದೆ. ಆ ನಿಟ್ಟಿನಲ್ಲಾದರೂ ಕೂಡ ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕಾಗಿತ್ತು ಯಾರು ವಿಜಯ್. ಆ ವಿಚಾರದಲ್ಲೂ ಕೂಡ ವಿಜಯ್ ಯಾಮಾರಿದ್ರು, ತಪ್ಪು ಮಾಡಿದ್ರು. ಈಗಾಗಲೇ ಪರಿಹಾರವನ್ನು ಕೊಡುವಂಥದ್ದು, ಜೊತೆಗೆ ಬೇರೆ ಬೇರೆ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಳುವಂಥದ್ದು ಇವೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಈಗಾಗಲೇ ತನಿಖೆಗೆ ಆದೇಶವನ್ನು ಮಾಡಿದ್ದಾರೆ. 10 ಲಕ್ಷ ರೂಪಾಯಿ ಪರಿಹಾರವನ್ನು ಮತ್ತು ಗಾಯಗೊಂಡವರಿಗೆ 1 ಲಕ್ಷ ಪರಿಹಾರವನ್ನು ಕೊಡೋದಾಗಿಯೂ ಕೂಡ ಹೇಳಿದ್ದಾರೆ. ಇವೆಲ್ಲವೂ ಕೂಡ ಒಂದು ಭಾಗ. ಆದರೆ ಇನ್ನು ಮುಂದೆ ಇಂಥ ರ್ಯಾಲಿಗಳು ದೇಶದಲ್ಲಿ ಎಲ್ಲೂ ಕೂಡ ಇಂಥ ರ್ಯಾಲಿಗಳು ನಡೆಯುವಂಥ ಸಂದರ್ಭದಲ್ಲಿ ಒಂದಷ್ಟು ನಿಯಮಗಳನ್ನು ರೂಪಿಸಬೇಕು. ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಆ ರ್ಯಾಲಿಯ ಮುಖ್ಯಸ್ಥ ಯಾರಿರುತ್ತೆ? ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ವಿಜಯ್ ಅರೆಸ್ಟ್ ಆಗಬೇಕು, ಎರಡನೇ ಮಾತೇ ಇಲ್ಲ. ಅರೆಸ್ಟ್ ಯಾಕೆ ಆಗಬೇಕು ಅಂತ ಹೇಳಿದ್ರೆ ಆ ಜನರಿಗೆ ಈ ಆಮೇಲೆ ನೆಕ್ಸ್ಟ್ ಇನ್ನು ಮುಂದೆ ರ್ಯಾಲಿ ಮಾಡೋರಿಗೆ ಒಂದು ಪಾಠ ಆಗಬೇಕು. ಇದು ವಿಜಯದಲ್ಲಿ ತಪ್ಪಿದೆಯೋ ತಪ್ಪಿಲ್ವೋ ಅದು ಬೇರೆ ವಿಚಾರ, ಕಾನೂನು ಅದನ್ನು ನಿರ್ಧರಿಸುತ್ತೆ. ಬಟ್ ಇಂಥದ್ದು ಇನ್ನು ಮುಂದೆ ಮರುಕಳಿಸಬಾರ್ದು ಅಂತ ಹೇಳಿದ್ರೆ ಒಂದು ಕಠಿಣ ಕ್ರಮ ಆದರೆ ಮಾತ್ರ ಇದು ಒಂದು ರೀತಿಯಲ್ಲಿ ಮುಂದುವರಿಯೋದಿಲ್ಲ ಅಂತಲೂ ಕೂಡ ಅನಿಸುತ್ತೆ.
ವಾಟೆವರ್, ಒಂದೇ ಒಂದು ದುರ್ಘಟನೆ ಯಾವ ರೀತಿ ವಿಜಯ್ ಅವರ ಮೊದಲ ಹೆಜ್ಜೆಯಲ್ಲೇ ಯಾವ ರೀತಿ ಅಡ್ಡಿ ಆಗಬಹುದು, ರಾಜಕೀಯವಾಗಿಯೂ ಕೂಡ ಇದು ದೊಡ್ಡ ಏಟನ್ನೇ ಕೊಡಬಹುದು ಮತ್ತು ಮಾನಸಿಕವಾಗಿಯೂ ಕೂಡ ಅಯ್ಯೋ ನಂದು ಫಸ್ಟ್ ರ್ಯಾಲಿಯಲ್ಲೇ ಈ ರೀತಿ ಆಯ್ತಲ್ಲ ಅಂತೇಳಿ ಒಂದು ಮಾನಸಿಕತೆಯಲ್ಲಿ ದೊಡ್ಡ ಪೆಟ್ಟನ್ನೇ ಕೊಡುವಂಥ ಚಾನ್ಸಸ್ ಇದೆ. ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತೇಳಿ. ಈ ಘಟನೆಗೆ ಸಂಬಂಧಪಟ್ಟಂತಹ ಇನ್ನಷ್ಟು ಅಪ್ಡೇಟ್ಸ್ಗಳು ಕೂಡ ಬರ್ತಾ ಹೋಗ್ತಿದ್ದಾವೆ, ಅವನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈ ಘಟನೆಯನ್ನು ನೋಡಿದಾಗ ನಿಮಗೇನು ಅನಿಸುತ್ತೆ? ಇಂತಹ ಘಟನೆಗಳು ನಡಿಬಾರ್ದು ಅನ್ನುವಂಥದ್ದಾದರೆ ಹೇಗೆ ಹೇಗೆ ಅವಾಯ್ಡ್ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.